ನಿಪ್ಪಾಣಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಣೆಗೊಂಡಿತು. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರ ಸೇರಿದಂತೆ ತಾಲೂಕಿನ ವಿವಿಧೆಡೆ ಕರ್ನಾಟಕ ರಾಜ್ಯೋತ್ಸವವನ್ನು ಉತ್ಸಾಹಭರಿತ ಹಾಗೂ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ಕನ್ನಡ ಧ್ವಜಗಳು ಹಾರಾಡಿ ಜಯ ಭಾರತ ಜನನಿಯ ತನುಜಾತೆ ಎಂಬ ಘೋಷಣೆಗಳು ಮೊಳಗಿದವು. ತಾಲೂಕಿನ ಎಲ್ಲಾ ಸರ್ಕಾರಿ ಇಲಾಖಾ ಸಿಬ್ಬಂದಿ, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಪೊಲೀಸ್ ಇಲಾಖೆಯವರು ಹಾಗೂ ಸ್ಥಳೀಯ ಗಣ್ಯರು ಭಾಗವಹಿಸಿ ಹಬ್ಬದ ಸಂಭ್ರಮ ಹೆಚ್ಚಿಸಿದರು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸ್ಥಳೀಯ ಸಂಘಟನೆಗಳು ಕನ್ನಡ ಧ್ವಜ ಹಂಚಿಕೆ, ಸೈಕಲ್ ರ್ಯಾಲಿ ಮತ್ತು ಶೋಭಾಯಾತ್ರೆಗಳನ್ನು ಆಯೋಜಿಸಿವೆ. ನಿಪ್ಪಾಣಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿಯೂ ಸಹ ರಾಜ್ಯೋತ್ಸವದ ಉತ್ಸಾಹ ತುಂಬಿ ತುಳುಕಿದ್ದವು. ವರದಿಗಾರರು ಲಕ್ಷ್ಮಣ್ ಹಕ್ಕೆ, Vijayashakti News, ನಿಪ್ಪಾಣಿ.
ವಿಶ್ವರತ್ನ ಮಹಾಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಗಳಿಗೆ ನಮಸ್ಕಾರಗಳನ್ನು ಮಾಡುತ್ತಾ, ಜಗತ್ತಿಗೆ ಶಾಂತಿಯ ಮಾರ್ಗವನ್ನು ಹೇಳಿಕೊಟ್ಟಿರ್ತಕ್ಕಂಥ ತಥಾಗತ್ ಗೌತಮ್ ಬುದ್ಧರ ಪಾದಗಳಿಗೆ ನಮಸ್ಕಾರಗಳನ್ನು ಮಾಡುತ್ತಾ, ಕನ್ನಡಾಂಬೆಗೆ ನಮಸ್ಕಾರಗಳನ್ನು ಮಾಡುತ್ತಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಾಖೆ ಗಳತಗಾ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಾಖೆ ಗಳತಗಾ ಇವರ ವತಿಯಿಂದ ಇವತ್ತು ಗಳತಗಾ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಿತ್ರರು ಗಳತಗಾ ಗ್ರಾಮದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಅಲಗೊಂಡ ಪಾಟೀಲ್ ಅವರೇ, ಅದೇ ರೀತಿಯಾಗಿ ಚಿಕ್ಕೋಡಿ ತಾಲೂಕಾ ಡಿ ಎಸ್ ಎಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಸನದಿ ಅವರೇ, ನಿಪ್ಪಾಣಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಣ್ ಮಾನೆ ಅವರೇ, ಈ ಕಾರ್ಯಕ್ರಮಕ್ಕೆ ಪಿ ಎಸ್ ಐ ಸಾಹೇಬರು ಬರಬೇಕಾಗಿತ್ತು, ಕಾರಣಾರ್ಥಕ ಅವ್ರಿಗೆ ಬರ್ಲಿಕ್ಕಾಗಿಲ್ಲ. ಅವರು ಫೋನ್ ಮುಖಾಂತರ ನನಗೆ ತಿಳಿಸಿದ್ರು, ನೀವು ಅಲ್ಲಿ ಹೋಗಿ ನಾ ಬರಕ್ ಆಗುದಿಲ್ಲ, ಯಾಕಂದ್ರೆ ಬೇರೆ ಕಡೆ ಸ್ವಲ್ಪ ಕೆಲಸ ಇರೋದ್ರಿಂದ ಈ ಕಾರ್ಯಕ್ರಮ ಅಟೆಂಡ್ ಆಗೋದಿಲ್ಲ ಅಂತ ತಾವು ಹೇಳ್ರಿ ಅಂತ ಹೇಳಿದಾಗ ಅವ್ರ ಮಾತುಗಳನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲರೂ ಸುನಿಲ್ ಹಾವಡೆ ಇರ್ಬೋದು, ಸಮಿತ್ ಮದಾಳೆ ಇರ್ಬೋದು, ಮೋಹನ್ ಮಸಾಳೆ ಇರ್ಬೋದು, ರವಿ ಹಾವಡೆ ಇರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆಯ ಎ ಟಿ ಎಂ ಬಾಯ್ಸ್ ಇರ್ಬೋದು, ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ದಾದಾ ಸಾಹೇಬ್ ವಾಕ್ಪಟೆ ಇರ್ಬೋದು, ಡಾಕ್ಟರ್ ಗೌತಮ್ ಮಾಳಿಗೆ ಉಪನ್ಯಾಸಕರು ಇರ್ಬೋದು. ಈಗ ಗೌತಮ್ ಮಾಳಿಗೆ ನಮ್ಮವರು, ನಮ್ಮೂರವ್ರು ಅಂತ ನಂಗೆ ಈಗ ಗೊತ್ತಾಯ್ತು. ಅವರು ತಮ್ಮ ವಿಚಾರಗಳನ್ನ ಹೇಳಿದ್ರು. ನನಗನ್ನಿಸ್ತೈತಿ ಇಂಥ ವಿಚಾರಗಳನ್ನ ಹೇಳೋರು ನಮ್ಮಲ್ಲಿ ಬೆಳಿಬೇಕು. ಯಾಕಂದ್ರೆ ಬಾಬಾ ಸಾಹೇಬರ ವಿಚಾರ ಆಗಿರ್ಬೋದು, ಗೌತಮ್ ಬುದ್ಧರ ವಿಚಾರಗಳನ್ನು ಈ ಸಮಾಜದಲ್ಲಿ ಹೇಳಿಕೊಡುವಂತ ಯಾರಾದ್ರೂ ವ್ಯಕ್ತಿ ಇದ್ರೆ ಅದು ಗೌತಮ್ ಮಾಳಿಗೆ. ಇವತ್ತು ನಾವು ಸ್ಪೀಚ್ ನೋಡ್ನು, ಬಹಳಷ್ಟು ಒಳ್ಳೇದು ಮಾತಾಡ್ತಾ ಇದ್ರು. ಗೆಸ್ಟ್ ಲೆಕ್ಚರ್ ಅಂತ ಕೆಲಸ ಕೂಡ ಈಗ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾ ಈಗ ಅವರು ವಂದಿಸ್ತಾ ಇದ್ದೀನಿ. ಯಾಕಂದ್ರೆ ಇಷ್ಟೊಂದು ಪರಿಪೂರ್ಣವಾಗಿ ಅಭ್ಯಾಸ ಮಾಡಿರ್ತಕ್ಕಂಥ ಗೌತಮ್ ಮಾಳಿಗೆ ಅವರು ಬಹಳ ಒಳ್ಳೆ ಮಾತಾಡಿದ್ರು. ಅದೇ ರೀತಿಯಾಗಿ ಮಳಿನೂ ಬರ್ತಾ ಇದೆ, ನೀವು ತಿಟಕಾರಿಸಬಾರದು. ಆ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮ ಇದೇ ಪ್ರಮಾಣದಾಗ ಬರ್ತಕ್ಕಂಥ ದಿನಮಾನದಲ್ಲಿ ದೊಡ್ಡ ಮಟ್ಟದಾಗ ಆಗ್ಲಿ. ಕರ್ನಾಟಕ ರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯ ಕೋರುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಎಲ್ಲಿರ್ತಾವ ಅಲ್ಲಿ ನಾವು ಕಾರ್ಯಕ್ರಮ ಯಾವುದು ತಲಸಂಗಿಲ್ಲ. ಯಾಕಂದ್ರೆ ನಾವು ಈ ಮಟ್ಟಿಗೆ ಬೆಳಿಲಿಕ್ಕೆ ಕಾರಣೀಭೂತ ಯಾರಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ ಆಗಿರಂದ್ರೆ ನಮ್ಗೆ ನಿಂತು ಮಾತಾಡಕ್ ಸುಧಾ ತಾಕತ್ತು ಯಾರು ಕೊಡ್ತಿದ್ದಿಲ್ಲ. ಇದನ್ನ ಮರೆಯೋದಿಲ್ಲ ಯಾವಾಗೂ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಪ್ರತಿಯೊಂದು ಸಮಾಜದ ಪ್ರತಿಯೊಂದು ಪ್ರಜೆಗೆ ಮುಟ್ಟಬೇಕು. ಮತ್ತು ಬಾಬಾ ಸಾಹೇಬ್ರು ಏನ್ ಹೇಳಿದರು, ನಾವು ಏನ್ ಮಾಡ್ತಾ ಇದೀವಿ ಅಂತ ಸಮಾಜದಾಗ ತಿಳಿಸುವಂತ ಕೆಲಸ ಯುವಕರು ಮಾಡ್ಬೇಕು. ಅದೇ ರೀತಿ ಕರ್ನಾಟಕ ರಾಜ್ಯೋತ್ಸವ ಇವತ್ತು ಬಹಳ ಅದ್ದೂರಿಯಿಂದ ಮಾಡಿದಿರಿ. ಆದ್ರೆ ಮಳೆ ಅಡಚಣೆಯಿಂದ ಸ್ವಲ್ಪ ಕಾರ್ಯಕ್ರಮ ಕುಂಠಿತ ಆಗಿಲ್ಲ, ಅಗದಿ ಯಶಸ್ವಿಯಾಗಿದೆ. ಆದ್ರೆ ಮಳೆಯಾಗ ಕೂತು ಕೆಳಗದರು ಅವ್ರಿಗೂ ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದಗಳು ಹೇಳಿ, ನನ್ನ ಕೂಡ ಕರೆಸಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಕನ್ನಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಾಖೆಯ ಚಿಕ್ಕೋಡಿ ತಾಲೂಕು ಇರ್ಬೋದು, ನಿಪ್ಪಾಣಿ ತಾಲೂಕು ಇರ್ಬೋದು, ಗಳತಗಾ ಶಾಖೆ ಇರ್ಬೋದು, ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಭೀಮ್.
ಎಲ್ಲರಿಗೂ ಜೈ ಭೀಮ್, ಜೈ ಕನ್ನಡ ಮಾತೆ. ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇವತ್ತು ಕನ್ನಡ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭೋಜ್ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಗಳದರ ಸಾರಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ಮಾರ್ಗದರ್ಶಕರು, ಭೋಜ್ ಜಿಲ್ಲಾ ಪಂಚಾಯತ್ ಸದಸ್ಯರು ರಾಜೇಂದ್ರಣ್ಣ ವಡ್ಡರ್, ಅದೇ ಪ್ರಕಾರ ನಿಪ್ಪಾಣಿ ಜಿಲ್ಲಾ ನಿಪ್ಪಾಣಿ ತಾಲೂಕಾ ಅಧ್ಯಕ್ಷರು ಲಕ್ಷ್ಮಣ ಮಾನೆ, ಚಿಕ್ಕೋಡಿ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಶಾಂತ್ ಕುರ್ವಿ, ಅಜಿತ್ ಮೇತ್ರೆ, ಈ ಕಾರ್ಯಕ್ರಮಕ್ಕೆ ಎಲ್ಲ ದಳತಕ ಗ್ರಾಮದ ದಲಿತ ಬಾಂಧವರು ಹಾಗೂ ಯುವಕರು, ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ, ಕರ್ನಾಟಕ ರಾಜ್ಯೋತ್ಸವದ ಶುಭ ಕೋರುತ್ತಾ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಸ್ಥಾಪನೆ ಆದ ಮೊಟ್ಟ ಮೊದಲನೆಯ ಸಂಘಟನೆ ಅಂದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಈ ಸಂಘಟನೆಯ ವೈಶಿಷ್ಟ್ಯ ಅಂದರೆ ಕರ್ನಾಟಕದ ಎಲ್ಲ ಸಮುದಾಯಗಳಿಗೆ ಕೂಡಿಕೊಂಡು ತಗೋ ತಗೊಂಡು ಹೋಗುವಂತ ಸಂಘಟನೆ ಹಾಗೂ ಪ್ರತಿಯೊಬ್ಬರ ಮನಸ್ಸನ್ನು ನೋವನ್ನು ನೋಡಿ ಈ ಸಮುದಾಯಕ್ಕೆ ಆಗುವಂತ ಅನ್ಯಾಯ ಅತ್ಯಾಚಾರ ಖಂಡಿಸಿ ಒಂದು ಚಿಕ್ಕ ಗ್ರಾಮದಲ್ಲಿ ಈ ಸಂಘಟನೆಯನ್ನು ಸ್ಥಾಪನೆ ಮಾಡಿದರು ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ. ಅದೇ ಸಂಘಟನೆ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸಂಘಟನೆ ಬೆಳೀತಾ ಇದೆ. ಬಾಬಾ ಸಾಹೇಬ್ ಒಂದು ಮೂಲ ಮಂತ್ರ ಕೊಟ್ಟೋಗಿದ್ದಾರೆ, ಶಿಕ್ಷಣ, ಸಂಘಟನೆ, ಹೋರಾಟ. ಮೊದಲು ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು. ಶಿಕ್ಷಣ ಇದ್ದರೇ ನಾವು ಮುಂದೆ ಸಂಘಟನೆ ಮಾಡೋಕೆ ಸಾಧ್ಯ ಆಗ್ತಿದೆ. ಸಂಘಟನೆ ಮಾಡ್ರೆ ಸಮಾಜಕ್ಕೆ ಆಗುವಂಥ ಅನ್ಯಾಯಗಳ ವಿರುದ್ಧವಾಗಿ ಹೋರಾಟ ಮಾಡೋಕೆ ನಾವು ಅನುಕೂಲ ಆಗ್ತಿದೆ. ಪ್ರತಿಯೊಬ್ಬರು ತಮ್ಮ ಮಕ್ಕಳನ್ನು ಶಿಕ್ಷಣ ಮೊದಲೇ ಆದ್ಯತೆ ಕೊಡಿ. ಸಮಾಜದಲ್ಲಿ ಆಗು ಹೋಗುವಂಥ ಎಲ್ಲ ಅನ್ಯಾಯಗಳಿಗೆ ಕೈ ಜೋಡಿಸಿ ಅವರ ವಿರುದ್ಧವಾಗಿ ಹೋರಾಟವನ್ನು ಮಾಡಿ ಈ ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ನಾವು ಈ ಗ್ರಾಮದ ಒಂದು ಸಣ್ಣ ಕಾರ್ಯಕ್ರಮವನ್ನು ಇವತ್ತು ಸ್ಟಾರ್ಟ್ ಮಾಡಿದ ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿಗಳಿಗೆ ಧನ್ಯವಾದ ಹೇಳುತ್ತಾ ಇಲ್ಲಿ ನನ್ನ ನಾಲ್ಕು ಭಾಷಣ ಮುಗಿತೀನಿ. ಜೈ ಭೀಮ್.